ಗಂಡು ಮಕ್ಕಳಿಗೆ ಯಾವ ರೀತಿ ಅಕ್ಷರಗಳು ಬಂದಾಗ ಆ ನೇಮ್ ಫೇಮ್ ಕೊಡುತ್ತೆ ಅಥವಾ ಯಾವ ರೀತಿ ಆ ಸಕ್ಸಸ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡಲೇಬೇಕಾಗ್ತದೆ. ಸೊ ಎಲ್ಲೆಲ್ಲಿ ಆ ಹೆಸರಲ್ಲಿ ಆ ಹೆಸರಲ್ಲಿ ಸ್ಟಾರ್ಟಿಂಗಲ್ಲಿ ಆಗ್ಬೋದು, ಲಾಸ್ಟಲ್ಲಿ ಆಗ್ಬೋದು, ಈ ಹನ್ನನ್ನು ಸೌಂಡ್ ಬರುತ್ತೆ, ಎಚ್ ಎ ಎನ್ ಅನ್ನೋ ಸೌಂಡ್ ಬರುತ್ತೆ, ಅದೆಲ್ಲವೂ ಕೂಡ ಒಂದು ನೇಮ್ ಫೇಮ್ ಕೊಡುತ್ತೆ. ಎಚ್ ಎ ಎನ್ ಅನ್ನೋದು ಆಗ್ಬೋದು, ಅಥವಾ ಸಿ ಎ ಎನ್ can ಅನ್ನೋ ಸೌಂಡ್ ಆಗ್ಬೋದು, ಅಥವಾ ಎ ಆರ್ ಅನ್ನೋ ಸೌಂಡು, ಎ ಆರ್ ರೆಹಮಾನ್ ನಾನು ಎಕ್ಸಾಂಪಲ್ ಕೊಟ್ಟಿದ್ದೆ, ಅಥವಾ ಅಗರ್ಕರು, ತೆಂಡೂಲ್ಕರು, ಮಂಜ್ರೇಕರು, ಗವಾಸ್ಕರು, ಇವರ ಎಕ್ಸಾಂಪಲ್ಸ್ ಎಲ್ಲ ಕೊಟ್ಟಿದ್ವಿ. ಅದೇ ರೀತಿ ಹನ್ ಅನ್ನೋ ಸೌಂಡು ನೋಡಿ, ದರ್ಶನ್ ಅಥವಾ ಸಲ್ಮಾನ್ ಖಾನ್, ಅಮೀರ್ ಖಾನ್ ಅಥವಾ ರಿತಿಕ್ ರೋಷನ್ ಅಥವಾ ಅಕ್ಷಯ್ ಕುಮಾರ್, ಕುಮಾರಲ್ಲಿ ಎ ಆರ್ ಬರ್ತದೆ. ಸೊ ಯಾವ ರೀತಿ ಪಾಸಿಟಿವ್ ವೈಬ್ರೇಷನ್ಸು ಅಥವಾ ಹೆಸರಲ್ಲಿ ಎಲ್ಲಿ ಇಟ್ಟಾಗ ತುಂಬ ಸಕ್ಸಸ್ ಕೊಡುತ್ತೆ ನೋಡಿ. ಕಾಮನ್ ಹೆಸರು ಹೇಳಿ ಗುರುಜಿ, ಬರೀ ಫಿಲಮ್ ಸ್ಟಾರ್ ಹೆಸರುಗಳು ಹೇಳ್ತಾ ಇದ್ದೀರಾ ಅಂತಂದರೆ ನೋಡಿ, ಮೋಹನಲ್ಲಿ ಎಚ್ ಎ ಎನ್ ಸೌಂಡ್ ಬರುತ್ತೆ. ಅದೇ ರೀತಿ ಚೇತನಲ್ಲಿ ಎಚ್ ಎ ಎನ್ ಸೌಂಡ್ ಬರುತ್ತೆ. ನೋಡಿ, ಎಚ್ ಎ ಎನ್ ಅನ್ನೋದು ಸ್ಟಾರ್ಟಿಂಗಲ್ಲಿ ಬಂದರೂ ಸಕ್ಸಸ್ ಕೊಡುತ್ತೆ, ಲಾಸ್ಟಲ್ಲಿ ಬಂದರೂ ಸಕ್ಸಸ್ ಕೊಡುತ್ತೆ, ಮತ್ತು ಸೆಂಟ್ರಲ್ ಬಂದರೂ ಸಕ್ಸಸ್ ಕೊಡುತ್ತೆ. ಇದೊಂದು ಅದ್ಭುತವಾದ ಅಕ್ಷರಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. Name fame guaranteed. ಯಾವ ಹೆಸರು ಇಟ್ಕೊಬೇಕಾದ್ರೂ ಕೂಡ ಪಾಸಿಟಿವ್ ಅಂಶ ಅಂಶ ಇರೋವಂಥ ಅಕ್ಷರಗಳನ್ನ ಇಟ್ಕೊಳ್ಳಿ, ಮತ್ತು ಆ ಸೌಂಡು ಕೂಡ ಪಾಸಿಟಿವ್ ಆಗಿ ಮಾಡಲಿ. ಆ ಕ್ಯಾನ್ ಅಂದರೆ ಏನು, ಕ್ಯಾನು, ಆ್ಯನು ಇವೆಲ್ಲವೂ ಕೂಡ I can do anything ಅಂತ, can, I can. So ಆ ವೈಬ್ರೇಷನ್ಸ್ ಬರ್ತದೆ.